ಜೆ ಡಿ ಎಸ್ ನಾಯಕರಿಗೆ ನೀವು ನಿಜವಾಗ್ಲೂ ಅಧಿಕಾರಕ್ಕೆ ಬರಬೇಕನ್ನುವಂಥ ಆಶಯವನ್ನು ಹೊಂದಿದ್ರ ಯಾವ ರೀತಿ ನಾವು ಕಾಂಗ್ರೆಸ್ ಸರ್ಕಾರ ಜನಪರ ಜನಪರವಾಗಿರುವಂಥ ಕಾರ್ಯಕ್ರಮವನ್ನು ಕೊಡ್ತಾ ಇದೀವಿ ನೀವು ಕೊಡೋ ಅಂತ ಕೆಲಸ ಮಾಡಿರಿ ನೀವು ಅಂತ ಕೆಲಸ ಮಾಡಿ ಜನ ನಿಮ್ಮನ್ನು ಮೆಸ್ತಾರ ಆದ್ರೆ ಸುಳ್ಳು ಆರೋಪಗಳನ್ನು ಮಾಡುವಂಥ ಕೆಲಸ ಬೇಡಿ ಇವತ್ತಿಷ್ಟು ಜನ ನೀವು ಕೂಡಿರಿ ನಾನು ನಿಮಗೆ ಒಂದು ಪ್ರಶ್ನೆ ಮಾಡ್ತೀನಿ ಸಿದ್ದರಾಮಯ್ಯನವರು ಧರ್ಮಪತ್ನಿ ನೀವು ಯಾರೋ ನೋಡಿದ್ದೀರಿ ಯಾರಾದ್ರೂ ನೋಡಿದಿರಿ ಆ ಪಾಪ ತಾಯಿ ಒಬ್ಬ ಮುಖ್ಯಮಂತ್ರಿ ಧರ್ಮಪತ್ನಿ ಆದ್ರೂ ಕೂಡ ಸಾರ್ವಜನಿಕ ಸಭೆ ಸಮಾರಂಭಗಳಲ್ಲಿ ಎಂದೂ ಕೂಡ ಭಾಗವಹಿಸಿಲ್ಲ ತಾನು ತನ್ನ ಹೇಳಿ ಮನೆಯೊಳಗಿದ್ದ ತನ್ನ ಕರ್ತವ್ಯಗಳನ್ನು ನಿರ್ವಹಣೆ ಮಾಡ್ತಾ ಇರುವಂತ ಆ ತಾಯಿ ಅಂತ ತಾಯಿ ವಿರುದ್ಧ ನೀವು ಆರೋಪ ಮಾಡ್ತೀರಿ ನಿಮಗೆ ನಾಚಿಕೆ ಮಾನ ಮರ್ಯಾದೆ ಆಯ್ತು ಇಲ್ಲ ಅಂತ ಪ್ರಶ್ನೆ ಮಾಡಬೇಕಾಗ್ತದೆ ನಿಮ್ಮ ಯಡಿಯೂರಪ್ಪ ನಿಮ್ಮವರನ್ನು ಭ್ರಷ್ಟಾಚಾರ ಮಾಡಿಲ್ಲ ನಮ್ಮ ನಾಯಕರು ಇವತ್ತು ಬಿಜೆಪಿಯವ್ರಿಗೆ ಏನು ನೈತಿಕತೆ ಅದ ರೀ ಇವತ್ತು ಜೆಡಿಎಸ್ ನೈತಿಕತೆ ಯಡಿಯೂರಪ್ಪ ಅವರು ಲಂಚ ಪಡ್ಕೊಂಡು ಜೈಲಿಗೆ ಹೋಗಿರತಕ್ಕಂತ ಘಟನೆಗಳನ್ನ ನಾವು ನೋಡಿದ್ವಿ ನೋಡಿದ್ದೇವೆ ಕುಮಾರಸ್ವಾಮಿ ಅವರು ಆ ಗಣಿಗಾರಿಕೆಯನ್ನು ಅನುಮತಿಯನ್ನು ಕೊಟ್ಟಿರ್ತಕ್ಕಂಥದ್ದನ್ನ ನಾವು ಕೇಳಿದ್ವಿ ಇವತ್ತು ಅನೇಕ ಜನ ಬಿಜೆಪಿ ಮತ್ತು ಜೆ ಡಿ ಎಸ್ ಶಾಸಕರುಗಳು ತಮ್ಮ ಅಧಿಕಾರದ ಅವಧಿಯಲ್ಲಿ ಹಲವಾರು ಆಧಾರಗಳನ್ನು ಮಾಡಿದಾರೆ ಎಷ್ಟೋ ಜನರು ಸೀರೆಗಳನ್ನು ನೀವು ನೋಡಿದೀರಿ ನೋಡಿರಲ್ಲ ಸೀರೆಗಳು ನೋಡಿರಲ್ಲ ಇವತ್ತೊಂದು ಹೊಸ ಸುದ್ದಿ ಬಂದೈತಿ ನೀವು ನೋಡಿ ನೀವು ಕೆರೆಯರಿ ಗೊತ್ತಿಲ್ಲ ಇವತ್ತು ನಿಮಗೆ ನೋಡಿರೋ ಒಂದು ಸುದ್ದಿ ಅದೇನಪ್ಪ ಅಂತಂದ್ರೆ ರಾಜ್ಯದ ಮುಖ್ಯಮಂತ್ರಿ ಆಗಿರತಕ್ಕಂಥ ಒಬ್ಬ ವ್ಯಕ್ತಿ ಅವನದು ಅಸ್ತಿಯಲ್ಲ ಸೀರೆ ಹೊರಗೆ ಅಂತ ಹೇಳಿ ಅಂತ ಸುದ್ದಿ ನನಗೆ ಆ ಅಸ್ತಿಯಲ್ಲ ಸೀಡಿ ಮತ್ತು ಭಾರತೀಯ ಜನತಾ ಪಕ್ಷದವನೇ ಭಾರತೀಯ ಜನತಾ ಪಕ್ಷದ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ವ್ಯಕ್ತಿದ ಅಷ್ಟೇಲ ಸೇರಿ ಅತಿ ಶೀಘ್ರದಲ್ಲಿ ಬಿಡುಗಡೆ ಆಗ್ತೈತಿ ಅಂತ ಹೇಳಿ ಇವತ್ತು ಸುದ್ದಿ ಕೇಳಿ ನಾನು ನಮ್ಮ ಸ್ವಚ್ಛವಾದಂತ ಆಡಳಿತ ಇರ್ತಕ್ಕಂಥ ಸ್ವಚ್ಛವಾದಂತ ಮನಸ್ಸನ್ನು ಇಟ್ಕೊಂಡಿರ್ತಕ್ಕಂಥ ಸಿದ್ದರಾಮಯ್ಯ ವಿರುದ್ಧ ನೀವೇನಾದ್ರು ಆರೋಪ ಮಾಡ್ಲಿಕ್ಕೆ ಹೊಡ್ರ ಆಕಾಶದ ಕಡೆ ಮುಖ ಮಾಡಿ ಉಗಿಡಿದಂಗೆ ಆಗ್ತೈತಿ ಮೊದಲ ನೀವು ಸ್ವಚ್ಛ ಆಗ್ರಿ ಅಂತಕ್ಕಂಥ ಇನ್ನಷ್ಟು ಸುದ್ದಿಗಳನ್ನು ನೋಡಲು ಪಬ್ಲಿಕ್ ಟೈಮ್ಸ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಬಟನ್ ಒತ್ತಿ